ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ವಂದನೆ ಸಲ್ಲಿಸ್ತೀನಿ. ಪ್ರಿಯ ದೇವರ ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ? ಈ ಮುಂಜಾನೆ ವೇಳೆಯಲ್ಲಿ ದಾಹದಿಂದ, ನಂಬಿಕೆಯಿಂದ ದೇವರ ಸನ್ನಿಧಿಯಲ್ಲಿ ಬಂದು ಈ ವಾಕ್ಯವನ್ನು ಕೇಳುತ್ತಿರುವಂಥ ಪ್ರಿಯ ದೇವರ ಮಗುವೆ, ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಹೌದು, ಇರುವಂಥ ಸ್ಥಳದಲ್ಲಿ ದೇವರು ನಾವು ನಿಮ್ಮ ಜೀವಿತದಲ್ಲಿ ಮಹಿಮೆ ಹೊಂದಲಿ. ಹೌದು, ದೇವರು ಕೊಟ್ಟಂಥ ಈ ಒಂದು ಆಲೋಚನೆ ನಾವು ಕೇಳಿ ದೇವರ ಸಲ್ಲಿ ಮುಂದೆ ಹೋಗೋಣ. ಮೊದಲು ನಾವು ದೇವರ ಸನ್ನಿಧಿಯಲ್ಲಿ ಪ್ರಾರ್ಥಿಸೋಣ. ಮಹಾಪರಿಶುದ್ಧನು ಸರ್ವಶಕ್ತನೂ ಆಗಿರುವಂಥ ನಮ್ಮ ಪರಲೋಕದ ತಂದೆಯಾದ ದೇವರೇ, ಅಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕೆ ಸ್ತೋತ್ರ ಕರ್ತನೆ. ತಂದೆಯಾದ ದೇವರು, ಈ ಮುಂಜಾನೆ ವೇಳೆ ರಾಜ ನಿನ್ನ ಸನ್ನಿಧಿಯಲ್ಲಿ ದಾಹದಿಂದ ಬಂದಿರುವಂಥ ದೇವರ ಮಗುವ ಮಕ್ಕಳನ್ನು ನಿನ್ನ ಹಸ್ತಕ್ಕೊಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾ ಕರ್ತನೆ. ನೋಡುವವರ ಜೀವಿತದಲ್ಲಿ ಅಪ್ಪ ನೀನು ಬಲವಾದ ಕಾರ್ಯ ನಡೆಸಲ್ಪಡಲಿ ಕರ್ತನೆ. ಈ ಲೋಕದಲ್ಲಿ ಜೀವಿಸುವಾಗ ಅಪ್ಪ ಸಹಾಯಕನಾಗಿ ನೀನಿದ್ಯಾ ಕರ್ತನೆ. ಹೌದು ರಾಜ, ಎಷ್ಟೋ ಸಂದರ್ಭದಲ್ಲಿ ಸಹೋದರ ಸಹೋದರಿಯರು, ಬಂಧು ಮಿತ್ರರು ಎಲ್ಲರೂ ನಮ್ಮನ್ನು ಕೈ ಬಿಟ್ಟಿರಬಹುದು, ಯಾರು ನಮ್ಮನ್ನು ತಿ- ಮಾತಾಡದೆ ತಿರಸ್ಕರಿಸಿರಬಹುದು. ಆದರೆ ದೇವರೇ, ಎಲ್ಲ ಪರಿಸ್ಥಿತಿಗಳು ಸಹ, ಎಲ್ಲ ಸಮಯದಲ್ಲೂ ಸಹ ನೀನು ನಮ್ಮ ಸಂಗಡ ಇದ್ದು ಅಪ್ಪ ನಮ್ಮನ್ನು ಬಲಪಡಿಸಿ, ಸಂತೈಸಿ, ತಂದೆಯಾಗಿ, ತಾಯಿಯಾಗಿ, ದೇವರಾಗಿ ನಮ್ಮನ್ನು ನಡೆಸಿದ್ದಕ್ಕಾಗಿ ಸ್ತೋತ್ರ ಕರ್ತನೆ. ದೇವರಾತ್ಮನೇ ಅಪ್ಪ, ಹೌದು ಸ್ವಾಮಿ, ಈ ದಿನ ಕೇಳ್ಪಡೆದ ಒಂದೊಂದು ವಾಕ್ಯ ಒಬ್ಬೊಬ್ಬರ ಜೀವಿತದಲ್ಲಿ ನಿನ್ನ ನಾಮ ಮಹಿಮೆ ಹೊಂದಲೇ ಕರ್ತನೆ. ದೇವರ, ಇದೇ ವೇಳೆಯಲ್ಲಿ ನನ್ನನ್ನು ನಿನ್ನ ಹಸ್ತಕ್ಕೊಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾ ಕರ್ತನೆ. ಈ ಒಂದು ದೇವ ನಿನ್ನ ಸರಿ ಮತ್ತೊಂದು ಬಾರಿ ಜೀವನ ವಾಕ್ಯನು ಅಪ್ಪ ಪ್ರಾರ್ಥಿಸಲು, ಧ್ಯಾನಿಸಲು ಕೊಟ್ಟಂತ ಕೃಪೆಯಾಗಿ ಸ್ತೋತ್ರ ಕರ್ತನೆ. ಅಪ್ಪ, ನೀ ನನ್ನ ಸಂಗಡ ಇದ್ದು ಆದಿಯಿಂದ ಅಂತ್ಯದವರೆಗೂ ಎಲ್ಲ ಭಾಗದಲ್ಲೂ ನಿನ್ನ ನಾಮ ಮಹಿಮಪಡಿಸಿ ನೀನು ನಡೆಸಿಕೊಡು ಸ್ವಾಮಿ. ಎಲ್ಲ ಸ್ತುತಿ, ಸ್ತೋತ್ರ, ಘನಮಾನ, ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲೇ ಕರ್ತನೆ. ಯೇಸುವಿನ ಮೊದಲು ನಮ್ಮನ್ನು ಪ್ರಾರ್ಥಿಸ್ತೇನೆ ನನ್ನ ಪರಲೋಕ ತಂದೆಯ ದೇವರೇ, ಆಮೇನ್. ಸ್ತೋತ್ರ. ಕರ್ತನ ಅತಿ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆ ಸಲ್ಲಿಸ್ತೀನಿ. ಹೇಗಿದ್ದೀರಾ ಪ್ರಿಯ ದೇವರ ಮಕ್ಕಳೇ? ಇರುವಂಥ ಸ್ಥಳ ನೀವೆಲ್ಲ ಸಂತೋಷವಾಗಿದ್ದೀರಾ? ಆಮೇನ್. Praise Lord. ಹೌದು, ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ಪ್ರತಿದಿನ ಬೆಳಗ್ಗೆ ಎದ್ದಿದ ತಕ್ಷಣ ಈ ಒಂದು ವಾಕ್ಯನ ದಾಹದಿಂದ ನೋಡ್ತಾ ಇದ್ದೀರಾ. ನಿಮ್ಮನ್ನ ದೇವರು ಇನ್ನೂ ಹೆಚ್ಚಾಗಿ ಆಶೀರ್ವದಿಸಲಿ. ದೇವರ ಉದ್ದೇಶ, ದೇವರ ಪದ್ಧತಿ, ದೇವರ ವಾಗ್ದಾನ ನಿಮ್ಮ ಜೀವಿತದಲ್ಲಿ ದೇವರು ನೆರವೇರಿಸಲಿ. ಹೌದು, ಈ ಒಂದು ಸಮಯದಲ್ಲಿ ದೇವರು ಕೊಟ್ಟಂತ ಆಲೋಚನೆ ಧ್ಯಾನಿಸೋಣ. ಯೆಶಾಯನ ಪ್ರವಾದನ ಗ್ರಂಥ ನಲವತ್ತೊಂದನೇ ಅಧ್ಯಾಯ ಹತ್ತನೇ ವಾಕ್ಯ ತೆಗೆದಿರೋರು ಓದಿ. ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು. ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ. ಹೌದು, ನಿನಗೆ ಸಹಾಯ ಕೊಡುತ್ತೇನೆ. ನನ್ನ ಧರ್ಮದ ಬಲಗೈ ನಿನಗೆ ಆಧಾರವಾಗಿರು ಆಧಾರ ಮಾಡುತ್ತೇನೆ. ಆಮೇನ್. ಹಲ್ಲೆಲೂಯಾ, ಸ್ತೋತ್ರ. ಪ್ರಿಯ ದೇವರ ಮಗುವೇ, ಈ ದಿನ ದೇವರ ಮಾತು ಹೇಳ್ತಿರುವಂಥ ಮಾತು, ನಾನೇ ನಿನ್ನೊಂದಿಗಿದ್ದೇನೆ. ಎಷ್ಟೋ ಸಂದರ್ಭದಲ್ಲಿ ನಾವು ಜೀವಿಸಿ ಲೋಕದಲ್ಲಿ ಪ್ರಯಾಣ, ಲೋಕದೆಂಬ ಜೀವಿಸುವಾಗ ಜೀವನದ ಪ್ರಯಾಣದಲ್ಲಿ ನನ್ನ ಸಂಗಡ ಯಾರೂ ಇಲ್ಲ, ನಾನು ಪ್ರತಿದಿನ ಕೆಲಸ ಆಯಿತು, ಮನೆ ಆಯಿತು, ಕೆಲಸ ಆಯಿತು, ಮನೆ ಆಯಿತು, ಕುಟುಂಬ ಆಯಿತು, ಇದೇ ಥರ ಜೀವಿಸೋದು ಅಂದ್ಕೊಂಡಿದ್ದೆ. ಆದರೆ ದೇವರು ಹೇಳ್ತಿರುವಂಥ ಮಾತು, ನಾನೇ ನಿನ್ನೊಂದಿಗಿದ್ದೇನೆ. ಪ್ರಿಯ ದೇವ್ರ ಮಗುವೇ, ದೇವರು ನಮ್ಮ ಸಂಗಡ ಇರುವಾಗ ನಾವು ಕಳವಳ ಪಡೋದು ಬೇಕಿಲ್ಲ. ಯಾಕಂದರೆ ದೇವರು ನಮ್ಮ ಸಂಗಡ ಇರುವಾಗ ಎಷ್ಟೇ ಅಲೆಗಳು ಬರ್ಬೋದು, ಎಷ್ಟೇ ಬಿರುಗಾಳಿ ಬೀಸ್ಬೋದು. ಯೇಸು ಸ್ವಾಮಿ ಆ ಶಿಷ್ಯರು ಸಮುದ್ರದ ಮಧ್ಯದಲ್ಲಿ ಹೋಗುವಾಗ ಶಿಷ್ಯರು ಅಲೆಗಳು ಹೊಡೆಯುವಂಥ ಸಂದರ್ಭದಲ್ಲಿ ದೇವರು ಸಮುದ್ರದ ಮೇಲೆ ಇಳಿದು ನಡೆದು ಬಂದರು. ನಡೆದು ಬರುವಾಗ ಪೇತ್ರನು ಶಿಷ್ಯರಲ್ಲಿ ನೋಡುವಾಗ ದೆವ್ವ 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 ಅಂತೇಳಿ ಭಯಪಟ್ಟರು. ಆದರೆ ಅಲ್ಲೊಂದು ಮಾತು, ನಾನು ಸಮುದ್ರ ಮೇಲೆ ನಡಿಬೇಕು ಅಂತ ಪೇತ್ರ ಇಷ್ಟಪಡುವಾಗ ಯೇಸು ಸ್ವಾಮಿನ ನೋಡುವಾಗ ಅವನೇನು ಮಾಡ್ದ, ಸಮುದ್ರ ಮೇಲೆ ಆರಾಮಾಗಿ ನಡೆದ. ಅಲ್ಲಿ ಅಲೆಗಳು ಇದೆ, ಸಮುದ್ರದ ಅಲೆಗಳು ಅವನು ಮುಳುಗಿಸುವಂಥ ಅಲೆ ಇದೆ. ಅದರ ಮೇಲೆ ಯಾವಾಗ ಯೇಸು ಸ್ವಾಮಿನ ಅವನು ದೃಷ್ಟಿಸಿ ನೋಡಿದ್ನೋ ಅಲೆಗಳ ಮೇಲೆ ನಡೆಯುವಾಗ ದೇವರು ಮಾರ್ಪಡಿಸಿದ್ರು. ಆದರೆ ಅವರು ನೋಡುವಂಥ ಸಂದರ್ಭದಲ್ಲಿ ಪರಿಸ್ಥಿತಿಗಳಲ್ಲಿ ತಕ್ಷಣ ಏನಾಯಿತು, ಅಕ್ಕಪಕ್ಕ ಬಿರುಗಾಳಿನ ನೋಡ್ದ, ಯೇಸು ಸ್ವಾಮಿನ ಮರ್ತ ಬಿರುಗಾಳಿಗಳನ್ನ ನೋಡ್ದ. ಆವಾಗ ಮುಳುಗುವಂಥ ಪರಿಸ್ಥಿತಿ ಬಂತು. ಪ್ರಿಯ ದೇವರ ಮಗುವೇ, ಈ ದಿನ ನೀನು ದೇವರನ್ನ ದೃಷ್ಟಿಸಿ ನೋಡುವುದಾದರೆ ನೀನು ಎಲ್ಲ ಪರಿಸ್ಥಿತಿ, ಯಾವುದೇ ಪರಿಸ್ಥಿತಿ ಇರ್ಬೋದು, ನೀನು ದೇವರನ್ನ ದೃಷ್ಟಿಸಿ ನೋಡುವಾಗ ನಿನ್ನನ್ನು ಮುಳುಗಿಸ್ಬೇಕು ಅಂತ ಅಲೆಗಳು ಬರ್ಬೋದು. ನಿನ್ನ ಕಾಲ ಕೆಳಗಡೆ ಆತನ ತಂದೆ ಆ ದೇವರು ಹಾಕುವ ಆತನಾಗಿದ್ದಾನೆ. ಇವತ್ತು ಶತ್ರುವಾದವನು ಕುಟುಂಬದಲ್ಲಿ ಗಲಿಬಿಲಿ ಮಾಡಿ ನಿನ್ನ ಕುಟುಂಬನ ಹೊಡಿಬೇಕು ಅಂತ ಶತ್ರು ಬರ್ಬೋದು, ಆತ್ಮಿಕ ಜೀವಿತ ಬೀಳಿಸ್ಬೇಕು ಶತ್ರು ಬರ್ಬೋದು. ಈ ದಿನ ಪ್ರಿಯ ದೇವ್ರ ಮಗು, ದೇವ್ರು ಹೇಳ್ತಾರೆ, ನಾನೇ ನಿನ್ನೊಂದಿಗಿದೆ, ದಿಗ್ಭ್ರಮೆಗೊಳ್ಳದಿರು, ನಾನು ನಿನ್ನ ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ. ಈ ದಿನ ಪ್ರಿಯ ದೇವರ ಮಗುವೆ, ನಿನ್ನನ್ನು ನಾಶಪಡಿಸ್ಬೇಕು, ಆತ್ಮಿಕ ಬೀಳಿಸ್ಬೇಕು ಅಂತ ಅಲೆಗಳು ಎದ್ದೇಳ್ಬೋದು. ಆ ಅಲೆಗಳನ್ನು ನಿನ್ನ ಕಾಲ ಕೆಳಗಡೆ ಹಾಕಲು ದೇವರು ಸಿದ್ಧವಾಗಿದ್ದಾರೆ. ಈ ದಿನ ದೇವರು ನಿನ್ನ ಸಂಗಡದ, ನೀನು ಧೈರ್ಯದಿಂದ ಈ ಲೋಕದಲ್ಲಿ ಎಂಥ ಪರಿಸ್ಥಿತಿ ಬರ್ಬೋದು, ನಿನ್ನ ಮನಸ್ಸು ಒಡೆದೋಗುವಂಥ ಪರಿಸ್ಥಿತಿ ಬರೋದು, ಕುಟುಂಬದಲ್ಲಿ ನಡೀತಿರುವಂಥ ಕಾರ್ಯಗಳನ್ನ ನೋಡಿ ಬೇಜಾರಾಗಬೇಡ. ಪ್ರಿಯ ದೇವ್ರ ಮಗುವೆ, ದೇವರು ನನ್ನ ಸಂಗಡ ಇದ್ದಾರೆ. ಆ ಒಂದು ತಿಳುವಳಿಕೆ ನಿನ್ನಲ್ಲಿ ಇರಲಿ. ಆವಾಗ ನಿನ್ನ ನಿನ್ನಲ್ಲೊಂದು ಎಂಥ ಒಂದು ಧೈರ್ಯ, ಎಂಥ ಪರಿಸ್ಥಿತಿ ಬಂದರೂ ದೇವರು ನನ್ನ ಸಂಗಡ ಇದ್ದಾರೆ. ಎಂಥ ಒಂದು ಗುಣ ಹತ್ತಿ ಒದ್ದಾಡುವಂಥ ಪರಿಸ್ಥಿತಿ ಬಂದರೂ ಸಹ ದೇವರು ನನ್ನ ಸಂಗಡ ಇದ್ದಾರೆ. ಆವಾಗ ಒಂದು ನಮಗೊಂದು ಧೈರ್ಯ ಇರುತ್ತೆ. ಯಾಕಂದರೆ ದೇವ್ರು ಹೇಳ್ತಾ ಇರೋದು ದಿಗ್ಭ್ರಮೆಗೊಳ್ಳದಿರು, ನಾವು ಬೇಜಾರಾಗೋದು ಬೇಕಿಲ್ಲ, ಕಳವಳೋದು ಕೊಡೋದು ಬೇಕಿಲ್ಲ, ಕಣ್ಣೀರು ಹಾಕೋದು ಬೇಕಿಲ್ಲ, ನಮ್ಮ ಕುಟುಂಬದ ಪರಿಸ್ಥಿತಿ ಇನ್ನೊಬ್ಬರ ಹತ್ರ ಹೇಳ್ಕೊಂಡು ನಾವು ಒದ್ದಾಡೋದು ಬೇಕಿಲ್ಲ. ಇವತ್ತು ನೀನು ಕಷ್ಟಪಡ್ತಿರ್ಬೋದು, ಇವತ್ತು ದುಃಖದಿಂದ ಇರ್ಬೋದು, ಇವತ್ತು ಪ್ರಾರ್ಥನೆ ಮಾಡೋಕ್ಕೆ ಸಮಯ ಇಲ್ಲದೆ ನೀನು ಇರ್ಬೋದು, ದೇವರು ನಿನ್ನ ಸಂಗಡ ಇದ್ದಾರೆ. ನೀನು ಧೈರ್ಯದಿಂದರು. ಇವತ್ತಿದ್ದಂಥ ಪರಿಸ್ಥಿತಿ ನಾಳೆ ಇರೋದಿಲ್ಲ. ಇವತ್ತು ನೀನು ತುಂಬ ಇಕ್ಕಟ್ಟಿನಲ್ಲಿ ಏನು ಇಲ್ಲದಂಥ ಪರಿಸ್ಥಿತಿಯಲ್ಲಿ ನೀನು ಹಾದು ಹೋಗ್ತಿರ್ಬೋದು, ಮನೆಯಲ್ಲಿ ಏನು ಇಲ್ಲದಂಥ ಪರಿಸ್ಥಿತಿ ನೀನು ಜೀವಿಸ್ತಿರ್ಬೋದು. ನನ್ನ ದೇವರು ಇವತ್ತಿರುವಂಥ ಪ್ರಕಾರ ಒಂದು ಪರಿಸ್ಥಿತಿ ಎಲ್ಲ ನಿನ್ನ ಜೀವಿತದಲ್ಲಿ ಮುಂದೊಂದು ದಿನ ಬದಲಾಯಿಸಲು ದೇವರು ಶಕ್ತನಾದ ದೇವರಾಗಿದ್ದಾನೆ. ಅದಕ್ಕಾಗಿ ನಾನೇ ನಿನ್ನೊಂದಿಗಿದ್ದೇನೆ. ದೇವರು ನಮ್ಮ ಸಂಗಡ ಇರುವಾಗ ನಮಗೆ ಬೇಕಾದಂಥ ಎಲ್ಲ ಕಾರ್ಯಗಳು ಆತನು ಒದಗಿಸಿಕೊಡುತ್ತಾನೆ. ನಾವೇನು ಮಾಡ್ತೀವಿ, ದೇವ್ರನ್ನ ಮರೆತು ಬೇಕಾದಂಥ ಕಾರ್ಯಗಳು, ಲೋಕದಲ್ಲಿ ಬೇಕಿರುವಂಥ ಕಾರ್ಯಗಳಿಂದ ಓಡ್ತೀವಿ, ದೇವ್ರನ್ನ ಮರ್ತೀವಿ. ಯಾವಾಗ ನಾವು ದೇವ್ರನ್ನ ಹುಡುಕ್ತೀವೋ ಶುಭವೂ ಕೃಪೆಯು ನಮ್ಮ ಹಿಂಬಾಲಿಸಿ ಬರ್ತದೆ. ನಾವೇ ಇದ್ದಿಂದಲೇ ಏನಾಗಿದೆ, ಲೋಕದಲ್ಲಿ ದೇವರನ್ನ ಬಿಟ್ಟು ಶುಭ ಕೃಪೆ ಹುಡ್ಕೊಂಡು ಹೋಗ್ತಾ ಇದ್ರೆ ನಾವು ಯಾವಾಗ ದೇವ್ರನ್ನ ಹುಡುಕುತ್ತೀವೋ ಆಗ ದೇವರು ನಮ್ಮ ಅಗತ್ಯಗಳನ್ನು ಆತನು ಒದಗಿಸಿ ಒದಗಿಸಿಕೊಡುವಂತನಾಗಿದ್ದಾನೆ. ರೋಮಪುರದ ಎಂಟು ಇಪ್ಪತ್ತೆಂಟು, ಆದುದರಿಂದ ತನ್ನನ್ನು ಪ್ರೀತಿಸುವ ಹಿತಕ್ಕಾಗಿ ಎಲ್ಲ ಕಾರ್ಯಗಳನ್ನು ಅನುಕೂಲಕರವಾಗಿ ಮಾಡ್ತಾನೆ. ಇದನ್ನ ಪ್ರಿಯ ದೇವ್ರ ಮಕ್ಕಳೇ, ಅನೇಕರು ಸಭೆಗೆ ಹೋಗ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಉಪವಾಸ ಮಾಡ್ತಾರೆ. ಆದರೆ ಪರಿಸ್ಥಿತಿಗಳು ಬಂದಾಗ ದೇವ್ರನ್ನ ಮರೆತು ಹೋಗ್ತಾರೆ. ಪರಿಸ್ಥಿತಿಗಳು ಅನುಕೂಲ ಆಗಲಿಲ್ಲ ಅಂದರೆ ದೇವ್ರನ್ನ ಮರೆತು ಹೋಗ್ತಾರೆ. ಒಂದು ವಾಕ್ಯ ಬರಲ್ಪಟ್ಟಿದೆ, ನಮ್ಗೆ ಅನುಕೂಲ ಆಗಲಿ ಅನಾನುಕೂಲವಾಗಲಿ ನಾನು ದೇವರ ಸನ್ನಿಧಿಯಲ್ಲಿ ಇರ್ತೀನಿ ಅಂತ ಭಕ್ತನು ಹೇಳ್ತಾನೆ. ಪ್ರಿಯ ದೇವ್ರ ಮಗುವೇ, ಈ ದಿನದಲ್ಲಿ ನಿನ್ನ ಜೀವಿತದಲ್ಲಿ ಎಲ್ಲ ಇರ್ಬೋದು, ಆದರೆ ಒಂದು ಸಮಾಧಾನ ಇಲ್ಲದೆ ಇರ್ಬೋದು. ಅಥವಾ ನಿನ್ನ ಜೀವಿತದಲ್ಲಿ ಏನೂ ಇಲ್ಲದೆ ಸಮಾಧಾನ ಇರ್ಬೋದು. ನೀನು ದೇವರನ್ನ ಹುಡುಕುವುದಾದರೆ, ದೇವರು ನಿನ್ನೊಂದಿರುವುದಾದರೆ ಎಲ್ಲವೂ ಸಹ ಪರಿಪೂರ್ಣವಾಗಿ ದೇವರು ಒದಗಿಸಿಕೊಡುವಂತನಾಗಿದ್ದಾನೆ. ಅದಕ್ಕೆ ದೇವರು ಹೇಳ್ತಾ ಇರೋ ಮಾತು, ಮೊದಲು ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು. ಎಷ್ಟೇ ಅಲೆಗಳು ಬರ್ಬೋದು, ನಿನ್ನ ಮುಳುಗಿಸುವಂಥ ಅಲೆ ಬರ್ಬೋದು, ಆ ಅಲೆಗಳ ಮಧ್ಯದಲ್ಲಿ ನಿನ್ನ ಕಾಲ ಕೆಳಗಡೆ ಹಾಕಲು ನನ್ನ ದೇವರು ಸಿದ್ಧವಾಗಿದ್ದಾನೆ. ಮುಂದೆ ಹೋಗೋಕ್ಕೆ ದಾರಿ ಇಲ್ಲ, ಕೆಂಪು ಸಮುದ್ರ ಮುಂದೆ ಹಿಂದೆ ಫರೋಹನ ಸೇನೆ ಬರ್ತದೆ, ಏನು ಮಾಡೋದು? ಇಸ್ರಾಯೇಲ್ ಜನರು ಗೋಳಾಡಿದ್ರು. ಆದ್ರೆ ನನ್ನ ದೇವರು ಇಸ್ರಾಯೇಲ್ ಜನರು ಸಮುದ್ರನ ವಿಭಾಗ ಮಾಡಿ ಒಣ ನೆಲವಾಗಿ ಮಾರ್ಪಡಿಸಿ ಸಮುದ್ರವನ್ನು ದಾಟಿಸಿದ್ರು. ಪ್ರಿಯ ದೇವ್ರ ಮಗುವೇ, ಹೌದು, ಮುಂದೆ ನನಗೆ ಜಾಗ ಇಲ್ಲ, ಮಾರ್ಗವಿಲ್ಲ, ಮುಂದೆ ನಾನು ಏನು ಮಾಡೋದು, ನನ್ನ ಪರಿಸ್ಥಿತಿ ಏನು, ನನ್ನ ಜೀವಿತ ಏನು, ನನ್ನ ಮುಂದೆ ನನ್ನ ಕಾರ್ಯ ಏನು ಮಾಡಲಿ ಅಂತ ಒದ್ದಾಡ್ತದೆ. ಪ್ರಿಯ ದೇವರ ಮಗುವೇ, ನನ್ನ ದೇವರು ನಿನಗೆ ಹೊಸ ಮಾರ್ಗವನ್ನು ಸಿದ್ಧ ಮಾಡ್ತಾ ಇದ್ರೆ ಅದು ಸಮುದ್ರನ ವಿಭಾಗ ಮಾಡಿ ಸಮುದ್ರದ ಮಧ್ಯದಲ್ಲಿ ಒಡನೆಲ್ಲ ಯಾವ ರೀತಿ ಮಾಡ್ರೋ ಅದೇ ಪ್ರಕಾರ ಈ ಮುಂಜಾನೆ ವೇಳೆ ನಿನ್ನ ಜೀವಿತದಲ್ಲಿ ಬಲವಾದ ಕಾರ್ಯನ ದೇವರು ಮಾಡಲು ಸಿದ್ಧವಾಗಿದ್ದಾನೆ. ನೀನು ಧೈರ್ಯದಿಂದರು. ನಾನು ದೇವರು ಅದಕ್ಕೆ ಹೇಳ್ತಾರೆ, ನಾನೇ ನಿನ್ನ ದೇವರು, ನಾನು ನಿನ್ನೊಂದಿಗಿದ್ದೇನೆ. ಹೌದು, ನಿನಗೆ ಸಹಾಯ ಕೊಡುತ್ತೇನೆ. ಈ ಲೋಕದಲ್ಲಿ ಸಹಾಯ ಕೊಡ್ತಿದ್ದ ಜನಗಳು ಬಂದು, ನೆಂಟರು, ಸ್ನೇಹಿತರು, ಬಂಧು ಮಿತ್ರರು ಎಲ್ಲರೂ ಬರ್ತಾರೆ. ಆದರೆ ಸಮಯ ಬರುವಾಗ ಅವರು ನಿನಗೆ ವಿರುದ್ಧವಾಗಿ ಮಾಡ್ತಾರೆ. ಸಹಾಯ ಮಾಡ್ತೀನಿ ಜೊತೆಲಿ ಬಂದರು ನಿನಗೆ ಮೋಸ ಮಾಡಿ ಹೋಗೋದುಂಟು. ಆದರೆ ನನ್ನ ದೇವರು ಮೋಸ ಮಾಡುವಂಥ ದೇವರಲ್ಲ, ಎರಡು ನಾಲಿಗೆ ಉಳ್ಳ ದೇವರಲ್ಲ. ಒಂದೇ ಒಂದು ಮಾತು, ಮಾಡ್ತೇನೆ ಅಂದರೆ ಮಾಡ್ತೇನೆ. ಅದಕ್ಕಾಗಿ ನಾನೇ ನಿನಗೆ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ. ಹೌದು, ನಿನಗೆ ಸಹಾಯ ಕೊಡುತ್ತೇನೆ. ನನ್ನ ಧರ್ಮದ ಬಲಕ್ಕೆ ನಿನಗೆ ಆಧಾರವಾಗಿದೆ. ದೇವರ ಬಲಗೆ ನಿನಗೆ ಆಧಾರವಾಗಿದೆ. ನನಗೆ ಆಧಾರ ಯಾರೂ ಇಲ್ಲ ಅಂತ ನೀನು ಒದ್ದಾಡ್ತಿರ್ಬೋದು. ಇದು ನನ್ನ ದೇವರು ನಿನಗೆ ಆಧಾರವಾಗಿ ನಿನ್ನೆ ನಿಂತಿದ್ದಾರೆ. ಆದ್ದರಿಂದ ನಿನ್ನ ಮುಂದೆ ಮಾರ್ಗ ಇಲ್ಲ ಅಂತ ನೀನು ಗೋಳಾಡೋದು ಬೇಕಿಲ್ಲ. ನಿನ್ನ ಮುಂದೆ ನನಗೆ ಯಾರೂ ಇಲ್ಲ ಅಂತ ಗೋಳಾಡೋದು ಬೇಕಿಲ್ಲ. ನನ್ನ ನೆಂಟರು ಬಂಧು ಮಿತ್ರ ನನಗೆ ಯಾರೂ ಇಲ್ಲ, ನಾನು ದೂರದಲ್ಲಿ ಜೀವಿಸ್ತಾ ಇದ್ದೇನೆ, ನನಗೆ ಎಲ್ಲೂ ಇಲ್ಲ, ಈ ಲೋಕದಲ್ಲಿ ಜೀವಿಸ ನನಗೆ ಯಾರೂ ಇಲ್ಲ ಅಂತ ನೀವು ಒದ್ದಾಡ್ತಿರ್ಬೋದು. ದೇವರು ನಿನಗೆ ಬಲ, ದೇ ನನ್ನ ದೇವರ ಧರ್ಮದ ಬಲಗೆ ನಿನಗೆ ಆಧಾರವಾಗಿದೆ. ನೀನು ಧೈರ್ಯದಿಂದರು, ಯಾರೂ ಇಲ್ಲ ಅಂತ ಗೋಳಾಡೋದು ಬೇಕಿಲ್ಲ. ದೇವರು ನಿನ್ನ ಸಂಗಡ ಇದ್ದಾರೆ. ಒಂದು ಪಕ್ಷ ನಿನ್ನ ತಂದೆ ತಾಯಿ ಬಂಧು ಬಳಗ ಅಣ್ಣ ತಮ್ಮ ಯಾರೇ ಕೈ ಬಿಟ್ಟರು ನಾನು ನಿನ್ನ ಕೈ ಬಿಡೋದು ದೇವ್ರ ವಾಕ್ಯ ಬರೆಯಲ್ಪಟ್ಟಿದ್ದೆ ಅಲ್ವಾ? ನಿನ್ನ ಎಲ್ಲ ಸಂದರ್ಭದಲ್ಲೂ ಆರೋಗ್ಯ ಇಲ್ಲದಂಥ ಪರಿಸ್ಥಿತಿಯಲ್ಲಿ ಅಥವಾ ನೀನು ಎಂಥ ಪರಿಸ್ಥಿತಿ ಸಹ ನಾನು ದೇವರು ನಿನ್ನ ಬಲಪಡಿಸುವಂತನಾಗಿದ್ದೇನೆ. ಅದಕ್ಕಾಗಿ ನಾನು ದೇವ್ರ ವಾಕ್ಯ ಬರುತ್ತೆ, ನನ್ನ ಧರ್ಮದ ಬಲಗೆ ನಿನಗೆ ಆಧಾರವಾಗಿದೆ, ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು.
ಪ್ರಿಯ ದೇವರ ಮಗುವೆ, ಈ ಮುಂಜಾನೆ ವೇಳೆಯಲ್ಲಿ ನೀನು ಈ ಒಂದು ಪರಿಸ್ಥಿತಿ ಹಾದು ಹೋಗುವುದಾದರೆ ದೇವರು ಹೇಳ್ತಿರುವಂಥ ಮಾತು, ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು. ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಹೌದು ಪ್ರಿಯ ದೇವರ ಮಕ್ಕಳೇ, ಪ್ರತಿಯೊಬ್ಬರು ವಾಕ್ಯನ ನೋಡ್ತಾ ಇದ್ರ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಪ್ರಾರ್ಥನೆ ಮನವಿ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಹೌದು, ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.